ನಮಸ್ಕಾರ, ಎಲ್ರು ಹೇಗಿದ್ದೀರಾ? I hope ಎಲ್ರು ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. Welcome to RNT Rekha Malnad YouTube channel. ಇವತ್ತಿನ ವಿಡಿಯೋದಲ್ಲಿ ಇಲ್ಲಿವರೆಗೂ ನಾನು ಕಲೆಕ್ಟ್ ಮಾಡ್ಕೊಂಡಿರುವಂತ ಹಿತ್ತಾಳೆ, ತಾಮ್ರ, ಕಂಚಿನ ವಸ್ತುಗಳನ್ನು ತೋರ್ಸೋಣ ಅಂತ ಅನ್ಕೊಂಡಿದ್ದೀನಿ. ಪರ್ಸ್ನಲಿ ಹೇಳ್ಬೇಕಂದ್ರೆ ನನಗೆ ತಾಮ್ರ, ಹಿತ್ತಾಳೆ, ಕಂಚು ಅನ್ನೋದು ತುಂಬಾನೇ ಇಷ್ಟ. ಕಲೆಕ್ಟ್ ಮಾಡುವಂಥದ್ದು ಕ್ರೇಜ್ ತುಂಬಾನೇ ಇದೆ. ತಕ್ಕ ಮಟ್ಟಿಗೆ ಇಲ್ಲಿವರೆಗೂ ನಾನು ಕಲೆಕ್ಟ್ ಮಾಡಿರುವಂತದ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ಳೋಣ ಅಂತ ಅನ್ಕೊಂಡಿದ್ದೀನಿ. ಬೆಂಗಳೂರಿಗೆ ನಾನು ಮದ್ವೆ ಹಾಕೊಂಡ್ ಬಂದ್ಮೇಲೆ ಜಾಸ್ತಿ ಕಲೆಕ್ಟ್ ಮಾಡಿರೋ ವಸ್ತುಗಳೇ ಇದೆ. ಊರಿಂದ ತಂದಿರೋ ಎಲ್ಲೋ ಕೆಲವೊಂದು ವಸ್ತುಗಳಿದೆ. ಜಾಸ್ತಿ ನಾನು ಇಲ್ಲಿ ಬಂದ್ಮೇಲೆ ಇಷ್ಟೊಂದು ವಸ್ತುಗಳನ್ನ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಒಂದೊಂದಾಗಿ ನಾನು ಇಲ್ಲಿರೋ ಐಟಮ್ಸ್ ಗಳನ್ನ ತೋರಿಸ್ತೀನಿ ಡೀಟೇಲ್ಸ್ ಆಗಿ. ನೋಡಿ, ಇದು ಕಡಾಯಿ ಅಂತಾರಲ್ಲ, ಅದು ದೇವ್ರ ನೈವೇದ್ಯಕ್ಕೆ ಅಂತ ತಗೊಂಡಿರೋದು. ಇದು ಒಂದು ವರ್ಷದ ಹಿಂದೆ ತಗೊಂಡಿರೋದು. ಒನ್ ಟೈಮ್ ಏನೋ ಯೂಸ್ ಮಾಡಿದೀನಿ ಅಷ್ಟೇನೆ. ದೊಡ್ಡದಾಗಿದೆ, ಅಂದ್ರೆ ಜಾಸ್ತಿ ಪ್ರಸಾದ ಮಾಡೋದಾದ್ರೆ ಮಾತ್ರ ಇದ್ರಲ್ಲಿ ಯೂಸ್ ಮಾಡ್ತೀನಿ. ಇಲ್ಲ ಚಿಕ್ಕ ಸ್ವಲ್ಪ ಆದ್ರೆ ಬೇರೆದಿದೆ, ಅದನ್ನ ಯೂಸ್ ಮಾಡ್ತೀನಿ. ಚೆನ್ನಾಗಿದೆ ಅಲ್ವಾ? ಗುಂಡಾಗಿದೆ. ಇನ್ನೊಂದು, ಇದು ಒಂದು ಪ್ರಸಾದ ಮಾಡೋದು. ಇದು ಹಬ್ಬಗಳಲ್ಲಿ ಸ್ವಲ್ಪ ನೈವೇದ್ಯಕ್ಕೆ ಅಂದ್ರೆ ಇದನ್ನೇ ನಾನು ಯೂಸ್ ಮಾಡೋದು. ಪಾತ್ರೆ ಚೆನ್ನಾಗಿದೆ ಅಲ್ವಾ? ತಪ್ಪಲೆ ಅಂತ ಹೇಳ್ತಾರಲ್ಲ ಅದು. ಅದಕ್ಕೆ ಒಂದು ಸೌಟ್ ತರ ಬಂದಿದೆ ಹುಟ್ಟು ಪ್ರಸಾದ ಮಾಡೋಕೆ. ಇದನ್ನ ಯೂಸ್ ಮಾಡ್ತೀನಿ ರೆಗ್ಯುಲರ್ ಆಗಿ. ಜಾಸ್ತಿ ಯೂಸ್ ಮಾಡೋದು ಇದು ಹಬ್ಬಗಳಲ್ಲಿ ದೇವ್ರಿಗೆ ನೈವೇದ್ಯ ಇಡೋಕೆ. ಇದೊಂದು ತಪ್ಪಲೆ ಅಂತಾರಲ್ಲ ತಾಮ್ರದ್ದು ಅದು. ಇದು ಮುದ್ದೆ ಮಾಡಕ್ಕೆ ಅಂತ ತಗೊಂಡಿದ್ದೀನಿ. ಚೆನ್ನಾಗಿದೆ ಅಲ್ವಾ? ಗುಂಡಾಗಿದೆ, ಮುದ್ದೆ ಮಾಡಕ್ಕೆ ಪರ್ಫೆಕ್ಟ್ ಆಗಿದೆ. ಇದೊಂದು ಬಾಂಡ್ಲೆ ಕಂಚಿಂದಿದು. ಇದನ್ನ ಡೈಲಿ ಯೂಸ್ ಮಾಡ್ತಾ ಇದ್ದೀನಿ. ಏನಾದ್ರು ಕರಿಯೋದಿದ್ರೆ ಇದರಲ್ಲೇ ಕರಿಯೋದು. ಚೆನ್ನಾಗಿದೆ ಅಲ್ವಾ? ನೋಡಕ್ ಚಿಕ್ಕದು ಆಗಿದ್ರು ತುಂಬಾ ತೂಕ ಇದೆ ಇದು. ಕರೆಕ್ಟ್ ಆಗಿದೆ ಇದು. ಪರ್ಫೆಕ್ಟ್, ತುಂಬಾ ದೊಡ್ಡದು ಇಲ್ಲ, ಚಿಕ್ಕದು ಇಲ್ಲ, ಪರ್ಫೆಕ್ಟ್ ಆಗಿದೆ ಡೈಲಿ ಯೂಸಿಗೆ. ಚೆನ್ನಾಗಿದೆ. ಇದೊಂದು ಮಸಾಲೆ ಡಬ್ಬ ಚೆನ್ನಾಗಿದೆ ಅಲ್ವಾ? ಇದು ನನ್ನ ಅಡುಗೆ ಮನೆ ಫೇವ್ರೇಟ್ ಅಂತ ಹೇಳ್ಬೋದು. ತುಂಬಾ ಇಷ್ಟಪಟ್ಟು ತಗೊಂಡಿದ್ದೀನಿ ಇದು ಮಸಾಲೆ ಡಬ್ಬನ. ಇದು ಕೂಡ ಹಿತ್ತಾಳೆದು. ನೋಡಿ, ಎಲ್ಲ ಸ್ಪೈಸಸ್ ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಚೆನ್ನಾಗಿದೆ. ನನಗಂತೂ ತುಂಬಾನೇ ಇಷ್ಟ ಆಯ್ತು ಇದು ಹಿತ್ತಾಳೆದು. ತುಂಬಾ ದಿನದಿಂದ ತಗೋಬೇಕು ಅನ್ಕೊಂಡಿದ್ದೆ, ಫೈನಲಿ ಇದು ತಗೊಂಡಿದ್ದೀನಿ. ತಗೊಂಡು ಆಲ್ರೆಡಿ 6 ಮಂತ್ ಆಯ್ತು. ಚೆನ್ನಾಗಿದೆ ಇದು, ತುಂಬಾ ಗಟ್ಟಿಯಾಗೂ ಇದೆ. ತರದ್ ನೋಡಿ.
ಎಲ್ಲ ಹಾಕಿಟ್ಕೊಂಡಿದ್ದೀನಿ. ಒಂದು ಓಪನ್ ಮಾಡಿದ್ರೆ ಆಲ್ಮೋಸ್ಟ್ ಎಲ್ಲ ಸಿಕ್ಬಿಡತ್ತೆ ನಮ್ಗೆ. ಇದು ಲೋಟಗಳು ಹಿತ್ತಾಳೆದು, 4 ಇದೆ ಇದು ಸೆಟ್ ತಗೊಂಡಿದ್ದೀನಿ. ಹಬ್ಬಗಳಲ್ಲಿ ಯೂಸ್ ಮಾಡಕ್ಕೆ ಅಂತ ತಗೊಂಡಿದ್ದೀನಿ. ಚೆನ್ನಾಗಿ ಇದು 4 ಸೆಟ್ ಇತ್ತು, 6 ಸೆಟ್ ಇತ್ತು, ಅದರಲ್ಲಿ ನಾನು 4 ತಗೊಂಡಿದ್ದೀನಿ ಅಷ್ಟೇ. ಆಮೇಲೆ ನೆಕ್ಸ್ಟ್ ಬಂದ್ಬಿಟ್ಟು ಒಂದು ಲೋಟ ನೋಡಿ, ಹಿತ್ತಾಳೆ ಇದು ಚೆನ್ನಾಗಿದೆ ಅಲ್ವಾ. ಇದು ದೇವರಿಗೆ ಅಂತ ನಾನು ಏನಾದ್ರು ನೈವೇದ್ಯ ಪಾಯಸ ಅಥವಾ ಇಡೋಕೆ ಅಂತ ತಗೊಂಡಿರೋದು. ಇದು ದೇವ್ರಿಗೆ ಯೂಸ್ ಮಾಡ್ತೀನಿ, ನಾವು ಉಪಯೋಗಿಸಲ್ಲ ಇದನ್ನ. ನೆಕ್ಸ್ಟ್ ಬಂದು ಜಾಮೂನ್ ಕಪ್ಗಳು, ಇದು ಕಂಚಿನವು ಜಾಮೂನ್ ಕಪ್ ತಗೊಂಡಿದ್ದೀವಿ. ಇದು 3 ಇದೆ ಸೆಟ್. ಇದಕ್ಕೆ ಸ್ಪೂನ್ ಬಂದಿದೆ, 3 ಸ್ಪೂನ್ಸ್ ನೋಡಿ. ರೆಗ್ಯುಲರ್ ಆಗಿ ಏನು ಯೂಸ್ ಮಾಡಲ್ಲ, ಯಾವ್ದಾದ್ರು ಹಬ್ಬಗಳಲ್ಲಿ, ದೀಪಾವಳಿ ಆ ತರ ಫಂಕ್ಷನ್ಗಳಲ್ಲಿ ನಮ್ಗೆ ಅಂತ ಯೂಸ್ ಮಾಡಕ್ಕೆ ಅಂತ ತಗೊಂಡಿರೋದು. ಕಂಚಿನ ಬಟ್ಲು ಪುಟಾಣಿದು, ನನ್ನ ಮಗಳಿಗೋಸ್ಕರ ತಗೊಂಡಿದ್ದೀನಿ, ಅವಳಿಗೆ ಊಟ ಮಾಡ್ಲಿ ಅಂತ. ಹಿಂದಿನ ಕಾಲದಾಗೆಲ್ಲ ಕಂಚಿನ ಬಟ್ಲಲ್ಲೇ ಊಟ ಮಾಡ್ತಾ ಇದ್ರು ಎಲ್ಲರೂ. ಇವಾಗ್ಲೂ ಇದಾವೆ ಒಬ್ಬೊಬ್ಬರ ಮನೆಯಲ್ಲಿ, ನಮ್ಮ ಮನೇಲಿ ಇಲ್ಲ. ನನ್ನ ಮಗಳಿಗೆ ಊಟ ಮಾಡ್ಲಿ ಅಂತ ತಗೊಂಡಿದ್ದೆ, ಅವಳೇನು ಊಟ ಮಾಡ್ತಾ ಇಲ್ಲ. ಚೆನ್ನಾಗಿದೆ, ಕ್ಯೂಟ್ ಆಗಿ ಚಿಕ್ಕದು. ಇದು ಕಂಚಿದು, ತುಂಬಾ ತೂಕನೂ ಇದೆ. ನೆಕ್ಸ್ಟ್ ಇನ್ನೊಂದು ಬಟ್ಲಿದೆ, ಇದು ಕಂಚಿಂದೆ, ಇದು ಸ್ವಲ್ಪ ದೊಡ್ಡದಾಗಿದೆ ಇದು ನೋಡಿ. ಇದು ಕೂಡ ತೂಕ ಇದೆ ತುಂಬಾನೇ. ಇದು ಸ್ವಲ್ಪ ದೊಡ್ಡದು, ಇದು ಚಿಕ್ಕದು. ಚೊಂಬು ಅಂತಾರಲ್ಲ ಅದು, ಹಿತ್ತಾಳೆದು. ಇದು ನಮ್ಮ ಅಜ್ಜಿ ಕಾಲದ್ದು, ಅಜ್ಜಿ ನಮ್ಮ ಅಮ್ಮ ಕೊಟ್ಟಿದ್ದು, ಅಮ್ಮ ನನಗೆ ಕೊಟ್ಟಿರೋದು. ಇದು ಚೆನ್ನಾಗಿದೆ ಅಲ್ಲ. ಇದೊಂದು ನೀರ್ ಕುಡಿಯೋ ಜಗ್ಗಿದು, ತಾಮ್ರದ್ದಿದು, ಚೆನ್ನಾಗಿದೆ ಅಲ್ಲ. ಇದು ಅಜ್ಜಿನೇ ನಮ್ಗೆ ವರ್ಷ ವರ್ಷ ಗೌರಿ ಹಬ್ಬಕ್ಕೆ ಅನ್ಬಿಟ್ಟು ದುಡ್ಡು ಕೊಡ್ತಾರೆ, ಬಳೆ ಇಟ್ಕೋ ಅನ್ಬಿಟ್ಟು. ನಾನ್ ಆಲ್ರೆಡಿ ಬಳೆ ತಗೊಂಡಿರ್ತೀನಿ ಹಬ್ಬನ ಅದಕ್ಕೆ ಅಜ್ಜಿ ನೆನಪಿಗೆ ಅಂತ ಹೇಳ್ಕೊಂಡು ಆ ದುಡ್ಡನ್ನು ವೇಸ್ಟ್ ಮಾಡಲ್ಲ. ವರ್ಷ ವರ್ಷ ಏನಾದ್ರೂ ಒಂದು ವಸ್ತು ತಗೊಂಡಿರ್ತೀನಿ ಮನೆಗೆ ಬೇಕಾಗಿರೋದು. ಅದ್ರಲ್ಲಿ ಇದೊಂದು ಒಂದು ವರ್ಷ ತಗೊಂಡಿರೋದು ನೀರಿನ ಜಗ್ಗು. ಅದಕ್ಕೆ 2 ಲೋಟ ಬಂದಿದೆ, ತಾಮ್ರದ್ದು ತಗೊಂಡಿದ್ದೀನಿ. ರಾತ್ರಿ ನೀರಿಟ್ಬಿಟ್ಟು ಬೆಳಿಗ್ಗೆ ಕುಡಿಯೋಕೆ. ಇದು ಪ್ಲೇಟ್, ಹರಿವಾಣ ಅಂತ ಹೇಳ್ತಾರಲ್ಲ ಕನ್ನಡದಲ್ಲಿ, ಇದು ದೊಡ್ಡದಾಗಿದೆ, ಇದೊಂದು ಚೆನ್ನಾಗಿದೆ ಅಲ್ಲ. ಏನಾದ್ರೂ ಫಂಕ್ಷನ್ಗಳಲ್ಲಿ ಉಪಯೋಗಿಸ್ತೀನಿ ಇದನ್ನ.
ಇದು ದೇವ್ರದ್ದು ಹೂವು ಹಾಕ್ಬಿಟ್ಟು ನೀರ್ ಹಾಕ್ಬಿಟ್ಟು ಅಲಂಕಾರಕ್ಕೆ ಇಡ್ತಾರಲ್ಲ ಅದು. ಇದು ದಿನ ಉಪಯೋಗಿಸ್ಕೊಳ್ಳೋಕೆ ಇನ್ನೊಂದಿದೆ ಚಿಕ್ಕದು, ಇಲ್ಲಿದೆಲ್ಲ ಅದು. ಇದನ್ನ ಡೈಲಿ ದೇವ್ರ ಮನೆ ಮುಂದೆ ಇಡ್ತೀನಿ, ಹೂವು ನೀರು ಹಾಕ್ಬಿಟ್ಟು. ಇದು ದೊಡ್ಡದು, ದೊಡ್ಡದು ತುಂಬಾ ದೊಡ್ಡದನೇ ಇದೆ. ಇದು ಫಂಕ್ಷನ್ಗಳಿಗೆ ಮಾತ್ರನೇ ಉಪಯೋಗಿಸ್ತೀನಿ. ಏನಾದ್ರು ಡೆಕೋರೇಷನ್ ಮಾಡಾಗ, ದೀಪಾವಳಿ ಆ ಥರ ಎಲ್ಲ ಡೆಕೋರೇಷನ್ ಮಾಡಾಗ ಮಾತ್ರ ಇದನ್ನು ಉಪಯೋಗಿಸ್ತೀನಿ. ತುಂಬಾ ದೊಡ್ಡದಿದೆ, ಡೈಲಿ ಉಪಯೋಗಿಸಕ್ಕಾಗಲ್ಲ ಇದು. ಇದು ಚಿಕ್ಕದ್ದು ಡೈಲಿ ಉಪಯೋಗಿಸ್ತೀನಿ. ಇದು ಬಂದ್ಬಿಟ್ಟು ಕಳಸ ಇಡಕ್ಕೆ ಅಂತ ಉಪಯೋಗಿಸ್ತಾರಲ್ಲ, ಸ್ಟ್ಯಾಂಡ್. ಕಳಸ ಇಡ್ತಾರೆ, ಮತ್ತೆ ಹಣ್ಣುಗಳು ಅದೆಲ್ಲ ಇಡೋದಂತ ಸ್ಟ್ಯಾಂಡ್ ಇದು. ಇದು ಹಬ್ಬಗಳಲ್ಲಿ ಮಾತ್ರ ಉಪಯೋಗಿಸ್ತೀನಿ ಯಾವಾಗ್ಲೂ. ಇನ್ನು ಚಿಕ್ಕವು ಎರಡಿದಾವೆ, ಮತ್ತೆ ಚಿಕ್ಕವು ಡೈಲಿ ಯೂಸ್ ಮಾಡ್ತೀನಿ. ಒಂದು ಗಣೇಶನ ಇಟ್ಟಿರ್ತೀನಿ, ಇನ್ನೊಂದು ದೇವ್ರ ದೀಪ ಅಥವಾ ಅದನ್ನು ಉಪಯೋಗಿಸಕ್ಕೆ ಇದು ಇಟ್ಕೊಂಡಿರ್ತೀನಿ. ಚೆನ್ನಾಗಿದೆ. ಒಟ್ಟು 3 ಪೀಠಗಳಿದೆ ಟೋಟಲ್. ಇದು ಬಟ್ಲು ದೊಡ್ಡದಾಗಿದೆ. ದೇವ್ರಕ್ಕೆ ವರಮಹಾಲಕ್ಷ್ಮಿ ಹಬ್ಬ ಟೈಮಲ್ಲಿ, ಗೌರಿ ಗಣೇಶ ಹಬ್ಬದಲ್ಲಿ ಮಡ್ಲಕ್ಕಿ ಇಡಕ್ಕೆ ಅಂತ ಉಪಯೋಗಿಸ್ತೀನಿ. ಚೆನ್ನಾಗಿದೆ ಅಲ್ವಾ? ಎಲ್ಲದನ್ನು ಒಂದ್ರಲ್ಲೇ ಬಟ್ಲಲ್ಲೇ ಹಾಕಿಡ್ಬೋದು ಎಲ್ಲ ಐಟಮ್ಸ್ಗಳನ್ನ ದೇವ್ರ ಮುಂದೆ ಇಡಾಗ. ದೊಡ್ಡದಾಗಿದೆ, ತೂಕನೂ ಇದೆ. ಇದೊಂದು ಬಟ್ಲು ಪೂಜೆ ಟೈಮಲ್ಲಿ ಹಣ್ಣುಗಳು ಇಡಕ್ಕೆ ಅಂತ ತಗೊಂಡಿದ್ದೀನಿ. ರೆಗ್ಯುಲರ್ ಆಗಿ ಯೂಸ್ ಮಾಡಕ್ಕೆ ಒಂದು ಚಿಕ್ಕದು ಇಟ್ಕೊಂಡಿದ್ದೀನಿ. ಇದು ಹಬ್ಬಗಳಲ್ಲಿ ಸ್ವೀಟು ಹಣ್ಣುಗಳು ಇಡೋಕೆ ಅಂತ ತಗೊಂಡಿರೋದು. ಇದು ನಾನ್ ತಗೊಂಡಿರೋದಲ್ಲ, ನನ್ನ ತವ್ರ ಮನೇಲಿ ಕೊಟ್ಟಿರೋದು. ಒಂದಿಷ್ಟು ಬಾಳ್ಬೆಳ್ಳುಳ್ಳಿ ಐಟಮ್ಸ್ ಅಂತ ಕೊಡ್ತಾರೆ ನಮ್ಮ ಮದ್ವೆ ಟೈಮಲ್ಲಿ. ಅವಾಗ ಒಂದಿಷ್ಟು ಕಂಚು, ಹಿತ್ತಾಳೆ, ತಾಮ್ರಗಳನ್ನು ಕೊಡ್ತಾರೆ, ಅದ್ರಲ್ಲಿ ಕೊಟ್ಟಿರೋದು ಇದು ಒಂದು ಐಟಮ್ಸ್. ದೊಡ್ಡ ದೊಡ್ಡ ಕೊಟ್ಟಿರೋದು ಇಲ್ಲಿ ಬೆಂಗಳೂರಿಗೆ ತಗೋ ಬಂದಿಲ್ಲ ನಾನು. ತುಂಬಾ ಐಟಮ್ಸ್ಗಳಲ್ಲಿ ಊರಲ್ಲೇ ಇಟ್ಟಿದ್ದೀನಿ. ನನಗೇನ್ ಇಲ್ಲಿ ಯೂಸ್ ಇದೆ ಅಷ್ಟು ಐಟಮ್ಸ್ಗಳು ಮಾತ್ರ ನಾನು ತಗೋ ಬಂದಿದ್ದೀನಿ. ಇರೋ ಇಷ್ಟನ್ನ ನಾನು ತೋರಿಸ್ತಾ ಇದ್ದೀನಿ. ಇದು ಅರ್ಶಿನ ಕುಂಕುಮದ ಬಟ್ಲು, ಹಿತ್ತಾಳೆ, ಚೆನ್ನಾಗಿದೆ ಅಲ್ಲ? ನೆಕ್ಸ್ಟ್ ದೀಪಗಳು ಎರಡು. ಇದು ದೊಡ್ಡದಾಗೂ ಇಲ್ಲ, ತುಂಬಾ ಚಿಕ್ಕದಾಗೂ ಇಲ್ಲ, ಮೀಡಿಯಂ ಸೈಜ್ ಅಲ್ಲಿ ಇದೆ, ಚೆನ್ನಾಗಿದೆ. ಇದು ಹಬ್ಬಗಳಲ್ಲಿ ಮಾತ್ರ ಉಪಯೋಗಿಸ್ತೀನಿ. ಡೈಲಿ ಉಪಯೋಗಿಸೋ ಚಿಕ್ಕ ದೀಪಗಳು ದೇವ್ರ ಮನೇಲಿ ಬೇರೆ ಇದೆ, ಚೆನ್ನಾಗಿ. ಇದಕ್ಕಿಂತ ಸ್ವಲ್ಪ ದೊಡ್ಡ ದೀಪಗಳು ತಗೋಬೇಕು, ಈ ಫುಲ್ ಎತ್ತರ ಬರತ್ತಲ್ಲ ಆ ತರ ದೀಪಗಳು. ಇದು ಮೀಡಿಯಂ ಅಲ್ಲಿ ಇದೆ, ಚೆನ್ನಾಗಿದೆ ಅಲ್ಲ? ತುಂಬಾ ಎಣ್ಣೆಗಳನ್ನ ಹಿಡಿಯತ್ತೆ ಇದು, ಗುಂಡಾಗಿದೆ.
ನೆಕ್ಸ್ಟ್ ಬಂದು ಪ್ಲೇಟ್ಸ್ಗಳು. ಇದೊಂದು ಪುಟಾಣಿದು, ಅದಕ್ಕಿಂತ ನೆಕ್ಸ್ಟ್ ಸೈಜ್ ಒಂದು. ಆಮೇಲೆ ಇದು ಇದು ಇದಕ್ಕೆ ಕೆಳಗಡೆ ಈ ಕಡೆ ಕಾಲ್ಗಳು ಬಂದಿದೆ. ನೆಕ್ಸ್ಟ್ ಬಂದು ಇದು ಧೂಪ ಹಾಕ್ತಾರಲ್ಲ ದೇವರಿಗೆ, ಅದು ನೋಡಿ ದೊಡ್ಡದಾಗಿದೆ ಇದೊಂದು. ನೆಕ್ಸ್ಟ್ ಇನ್ನೊಂದಿದೆ ಧೂಪ ಹಾಕೋದು. ಎಲ್ಲಿ ಚಿನ್ನಿ? ಇಲ್ಲಿ ನೋಡಿ, ಇದು ಡೈಲಿ ಉಪಯೋಗಿಸ್ತೀನಿ ಧೂಪ ಹಾಕೋದು, ಪುಟಾಣಿಯಾಗಿದೆ. ಇದು ವಾರಕ್ಕೊಂದ್ಸರಿ ಅಥವಾ ಹಬ್ಬಗಳಲ್ಲಿ ಜಾಸ್ತಿ ಹಾಕೋದಾದ್ರೆ ಇದನ್ನು ಉಪಯೋಗಿಸ್ತೀನಿ. ಇದು ಬಂದು ದೇವ್ರ ಮನೆಯಲ್ಲಿ ಗಂಗೆ ತುಂಬಿಡೋದು ಪುಟಾಣಿ ಚೊಂಬು. ಇದು ಡೈಲಿ ಉಪಯೋಗಿಸ್ತೀನಿ ದೇವ್ರ ಮನೆಯಲ್ಲಿ. ಇದು 5 ತುಪ್ಪದ ಆರತಿದು. ಡೈಲಿ ದೇವರಿಗೆ ಏನು ತುಪ್ಪದ ಆರತಿ ಬೆಳಗಲ್ಲ, ವಾರಕ್ಕೊಂದ್ಸರಿ ಅಥವಾ ಹಬ್ಬಗಳಲ್ಲಿ ಉಪಯೋಗಿಸ್ತೀನಿ ತುಪ್ಪದ ಆರತಿ ಹಾಕಿ. ಚೆನ್ನಾಗಿದೆ ಪುಟಾಣಿಯಾಗಿ. ಇದು ಗಂಟೆಗಳು, ಇದೊಂದು ದೊಡ್ಡದಿದೆ, ಅದು ನೆಕ್ಸ್ಟ್ ಸೈಜ್. ಆಮೇಲೆ ಇದು ಚಿಕ್ಕದು. ಇದು ಹೊರಗಡೆ ಎಲ್ಲಾರು ಪೂಜೆ ಮಾಡಕ್ ಹೋಗೋದ್ರ ದೇವಸ್ಥಾನಗಳಲ್ಲಿ ತಗೊಂಡು ಹೋಗ್ತೀನಿ. ಇದು ರೆಗ್ಯುಲರ್ ಆಗಿ ದೇವ್ರ ಮನೇಲಿ ಉಪಯೋಗಿಸೋದು. ಇದು ಫಂಕ್ಷನ್ ಟೈಮಲ್ಲಿ ಉಪಯೋಗಿಸೋದು, ಹಬ್ಬಗಳಲ್ಲಿ ಅವಾಗ. ಅಥವಾ ನಮ್ದು ಸ್ಟುಡಿಯೋ ಇದೆ ಅಲ್ವಾ, ಅಲ್ಲಿ ದೀಪಾವಳಿಗೆ ಅಂಗಡಿ ಪೂಜೆ ಮಾಡ್ತೀವಿ ವರ್ಷ ವರ್ಷ, ಅಲ್ಲಿಗೆ ಎತ್ಕೊಂಡು ಹೋಗ್ತೀನಿ. ದೇವ್ರ ಮನೆಗಿರೋದೇ ತಗೊಂಡು ಹೋಗ್ಬಾರ್ದು ಅಂತ. ಒಟ್ಟು 3 ಇದೆ ಗಂಟೆಗಳು. ಸೌಂಡ್ ಚೆನ್ನಾಗಿದೆ. ಸ್ವಲ್ಪ ಇದು ದೀಪಗಳು, ಪುಟಾಣಿ ದೀಪಗಳು. ಇದು ಮೊದ್ಲು ರೆಗ್ಯುಲರ್ ಆಗಿ ದೇವ್ರ ಮನೇಲಿ ಉಪಯೋಗಿಸ್ತಾ ಇದ್ದೆ ಇದನ್ನ. ಇವಾಗ ಬೆಳ್ಳಿ ತಗೊಂಡ್ಮೇಲೆ ಇದನ್ನ ತೆಗ್ದಿದ್ದೀನಿ. ಪುಟಾಣಿಯಾಗಿದೆ, ಚೆನ್ನಾಗಿದೆ. ಕಾಲ್ದೀಪ ಅಂತಾರಲ್ಲ ಅದು. ಇದು ಅರ್ಶಿನ ಕುಂಕುಮದ್ದು ವೀಳ್ಯದೆಲೆ ಶೇಪಲ್ಲಿ ಬಂದಿದೆ. ವೀಳ್ಯದೆಲೆ ಅಲ್ಲ, ಇದು ಮಾವಿನ ಎಲೆ ಶೇಪ್ ಅಂತ ಅನ್ಸುತ್ತೆ ನೋಡಿ. ಮಾವಿನ ಎಲೆ ಶೇಪಲ್ಲಿ ಇದು ಬಂದಿರೋದು ಅರ್ಶಿನ ಕುಂಕುಮ. ಇದು ಕ್ಯಾಪ್ ಇದೆ. ಎಲ್ಲರೂ ಹೊರಗಡೆ ದೇವಸ್ಥಾನ ಪೂಜೆಗೆ ಅಥವಾ ನಾಗರ ಪಂಚಮಿ ಹಬ್ಬಗಳಲ್ಲಿ ಪೂಜೆ ಹೊರಗಡೆ ತಗೊಂಡು ಹೋಗೋದಿದ್ರೆ ಅರ್ಶಿನ ಕುಂಕುಮ ಹಾಕೊಂಡು ಹೋಗ್ಬೋದು, ಚೆಲ್ಲೋಗಲ್ಲ. ಇವು ಪುಟಾಣಿ ದೀಪಗಳು. ಇದು ಸ್ವಲ್ಪ ದೊಡ್ಡದು. ನೆಕ್ಸ್ಟ್ ಇದು ಅದಕ್ಕಿಂತ ಸ್ವಲ್ಪ ಚಿಕ್ಕದು ನೋಡಿ. ತುಂಬಾ ಎಣ್ಣೆಗಳು ಹಿಡ್ಸತ್ತೆ ಇದು. ಇದು ಕರ್ಪೂರ ಬೆಳಗೋದು. ಇದು ದೊಡ್ಡದು, ಅಂಗಡಿ ಪೂಜೆಗೆಲ್ಲ ತಗೊಂಡು ಹೋಗ್ತೀವಿ ಅಂಗಡಿಗೆ. ಇದು ರೆಗ್ಯುಲರ್ ಆಗಿ ಮನೆಗೆ ಉಪಯೋಗಿಸೋದು. ಇದು ಹೊರಗಡೆ ಎಲ್ಲಾದ್ರೂ ತಗೊಂಡು ಹೋಗ್ತೀನಿ ಚಿಕ್ಕ ದೇವಸ್ಥಾನಗಳಲ್ಲಿ. ಒಟ್ಟು 3 ಇದೆ, ಚೆನ್ನಾಗಿದೆ. 3 ಸೇಮ್ ಒಂದೇ ಡಿಸೈನ್ ಅಲ್ಲೇ ಇದೆ. ದೊಡ್ಡದು, ಮೀಡಿಯಮ್. ಇದು ಕಮಲದ ಹೂವಿನ ತರ ಇರೋದು ಬಟ್ಲುಗಳು.
ಹಬ್ಬಗಳಲ್ಲಿ ಜಾಸ್ತಿ ಉಪಯೋಗಿಸ್ತೀನಿ ನೀವು. ಇದು ರೆಗ್ಯುಲರ್ ಆಗಿ ದೇವ್ರಿಗೆ ನೈವೇದ್ಯ ಇಡ್ಬೇಕಾದ್ರೆ ಉಪಯೋಗಿಸ್ತೀನಿ ಇದು. ಇದಕ್ಕೆ ಒಂದು ಸ್ಪೂನ್ ಇದೆ, ಹಿತ್ತಾಳೆದೇನೆ. ಇದು ರೆಗ್ಯುಲರ್ ಆಗಿ ಉಪಯೋಗಿಸೋದು. ಇದು ಹಬ್ಬಗಳಲ್ಲಿ ಉಪಯೋಗಿಸ್ತೀನಿ. ಇದು ಇನ್ನೂ ಹೊಸದು, ಇನ್ನು ಸ್ಟಿಕ್ಕರ್ ಹಂಗೆ ಇದೆ, ಇನ್ನು ಉಪಯೋಗಿಸಿಲ್ಲ. ಇದು ದೊಡ್ಡದು, 2 3 ಕಮಲದ ಹೂವಿನ ತರನೇ ಇದೆ. ಇದಕ್ಕೆ ಏನ್ ಹೇಳ್ತಾರಂತ ಗೊತ್ತಿಲ್ಲ. ಬಟ್ಲು, ಬೌಲ್, ಅರ್ಶಿನ ಕುಂಕುಮ ಹಾಕೋದು, ಗಂಧ, ಆಮೇಲೆ ವಿಭೂತಿ ಇಡೋದು. ಹಿತ್ತಾಳೆ ಪುಟಾಣಿ ಇದು ರೆಗ್ಯುಲರ್ ಆಗಿ ಉಪಯೋಗಿಸ್ತೀನಿ. ಇದು ಹೊಸ್ಲಿಗೆಲ್ಲ ಅರ್ಶಿನ ಕುಂಕುಮ ಇಡೋಕೆ. ಇದು ದೀಪ, ಇದಕ್ಕೆ ಅಷ್ಟಲಕ್ಷ್ಮಿ ದೀಪ ಅಂತ ಹೇಳ್ತಾರಲ್ಲ ಅದು, 8 ಲಕ್ಷ್ಮಿಯರು ಇರೋ ದೀಪ. ಇದನ್ನ ಉಪಯೋಗಿಸೋದಿಲ್ಲ, 2-3 ವರ್ಷ ಆಯ್ತು ಉಪಯೋಗಿಸ್ತೇನೆ. ಅದಕ್ಕೆ ಸ್ವಲ್ಪ ಬ್ಲಾಕ್ ಆಗಿದೆ, ವಾಶ್ ಮಾಡಿದ್ರೆ ಸರಿ ಕಲರ್ ಬರತ್ತೆ. ಇದು ನೋಡ್ಬಿಟ್ಟು ತಗೋಬೇಕು ಅಂತ ಹೇಳ್ತಾರೆ ದೀಪದ್ದು ಲಾಭ ನಷ್ಟ ಲಾಭ ನಷ್ಟ ಅನ್ಕೊಂತ. ಅದೇನು ನಾನ್ ನೋಡೇನ್ ತಗೊಂಡಿಲ್ಲ, ಹೇಳ್ತಾರೆ. ನೋಡಿ ಬ್ಯಾಕ್ ಸೈಡ್ ಇದ್ರಲ್ಲಿ ಲಕ್ಷ್ಮಿ ಇದೆ. ಇದು ದೀಪದ ಕೆಳಗಡೆ ಇಡೋ ಬಟ್ಲುಗಳು ಚಿಕ್ಕ ಚಿಕ್ಕವು 4 ಇದೆ. ಆಮೇಲೆ ತಾಮ್ರದ್ದು ಇರ್ಬೇಕು ಇಲ್ಲಿ ನೋಡಿ. ಹಿತ್ತಾಳೆ ಬಟ್ಟೆಗಳು, ದೀಪ ಒಂದೊಂದು ದೀಪಗಳು ಸೋರತ್ತೆ ನೋಡಿ ಕೆಳಗಡೆ ಎಣ್ಣೆ ಎಲ್ಲ, ಅದಕ್ಕೆ ತಾಮ್ರದ್ದು ಇದೆ 4. ಇದು ಹಿತ್ತಾಳೆದು, ತಾಮ್ರದ್ದಿದೆ 3. ಇದೊಂದು ಪುಟಾಣಿ ಪ್ರಸಾದ ಇಡೋದು. ಏನಾದ್ರು ಡ್ರೈ ಫ್ರೂಟ್ಸ್ ಏನೋ ಪ್ರಸಾದ ಮಾಡಿಲ್ಲ ದೇವ್ರಿಗೆ ನೈವೇದ್ಯಕ್ಕೆ ಇಡ್ಬೇಕಾದ್ರೆ ವಾರದ ದಿನ ಎಲ್ಲ ಅಂದ್ರೆ ಡ್ರೈ ಫ್ರೂಟ್ಸ್ ಇಡ್ಬೇಕಾದ್ರೆ ಈ ಪುಟಾಣಿದನ್ನು ಉಪಯೋಗಿಸ್ತೀನಿ. ಕಮಲದ ಹೂವಿನ ತರ ಇರೋದು. ಇದು ಸಿಂಗಲ್ ಇದೆ. ಇದು ಒಂದು ದೀಪ, ಇದಕ್ಕೆ ಇಷ್ಟೇ ಇದೆ ಇದು. ಚೆನ್ನಾಗಿದೆ ಅಲ್ಲ. ಇದು ಊದ್ಬತ್ತಿ ಇಡೋದು, ಕಡ್ಡಿ ಚುಚ್ಚಿ ಇಡೋದು. ದಿನಾಲೂ ಉಪಯೋಗಿಸೋದಿಲ್ಲ, ಸ್ವಲ್ಪ ವಾಶ್ ಮಾಡಕ್ ಕಷ್ಟ ಆಗತ್ತೆ ಅಂತ ಯಾವಾಗಾದ್ರೂ ಹಬ್ಬಗಳಲ್ಲಿ ಉಪಯೋಗಿಸ್ತೀನಿ ಇದು. ಇದೊಂದು ದೀಪ ನೋಡಿ, ಈ ದೀಪಕ್ಕೆ ಹಿಂಗೆ ಕ್ಯಾಪ್ ಬಂದಿದೆ. ಇದು ಸಿಂಗಲ್ಲು, ಬಾಗಿಲ ಹೊಸ್ತಿಲ ಹತ್ರ ಇಡಕ್ಕೆ ಎಲ್ಲ ಉಪಯೋಗಿಸ್ಬೋದು ಸಿಂಗಲ್ ದೀಪ. ಇಲ್ಲ ಟೇಬಲ್ ಮೇಲೆ ಅಲಂಕಾರಕ್ಕೆ ದೀಪ ಹಚ್ಚಿಡೋಕೆ ಅದಕ್ಕೆಲ್ಲ ಉಪಯೋಗಿಸ್ತೀನಿ ಇದನ್ನ ಹಬ್ಬಗಳಲ್ಲಿ. ಗಾಳಿ ಬಂದ್ರು ದಂಟೋಗಲ್ಲ ದೀಪ. ಇದು ತಾಮ್ರದ ಬಟ್ಲೆಗಳು 3 ಇದೆ. ಪ್ಲೇಟ್ಸ್ಗಳೇ ತುಂಬಾ ಜಾಸ್ತಿ ಇದೆ ನನ್ನ ಹತ್ರ. ನೋಡಿ ತಾಮ್ರದ ಚೊಂಬುಗಳು, ಇದೊಂದು, ಇದೊಂದು, ಇದು ಒಂದು. ಇದು ಕೊಟ್ಪನ ಅಂತಾರಲ್ಲ ಅದು ಚಿಕ್ಕದು, ದೇವ್ರ ಮನೆಯಲ್ಲಿ ತುಂಬಿಡಕ್ಕೆ. ದೇವ್ರ ಮನೆಗೆ ಏನಾದ್ರು ನೀರು ಉಪಯೋಗಿಸ್ಬೇಕಾದ್ರೆ ಇದನ್ನ ತಗೊಂತೀನಿ. ಪುಟಾಣಿಯಾಗಿದೆ.
ಇದೆರಡು ಚೊಂಬು, ಚಿಕ್ಕದಿದು ಚೊಂಬು, ಚೊಂಬಲ್ಲ ಬಿಂದಿಗೆ ಇದು. ನಮ್ ಸೈಡು ದೀಪಾವಳಿ ಟೈಮಲ್ಲಿ ಬಲೀಂದ್ರ ಪೂಜೆ ಮಾಡ್ತೀವಿ, ಅದನ್ನ ಈ ತರದ್ರಲ್ಲೇ ತರೋದು, ನಮ್ಮನೇಲೆ ಹಾಕ್ಸಿದ್ದು. ಚೆನ್ನಾಗಿದೆ ಅಲ್ಲ. ನೆಕ್ಸ್ಟ್ ಬಂದು ಇದು, ಇದು ಮತ್ತೆ ಇದು ಎರಡು ತಾಮ್ರದ್ದೇ ಬಿಂದಿಗೆಗಳು. ಇದು ಸ್ವಲ್ಪ ದೊಡ್ಡ ಸೈಜು, ಇದು ನೆಕ್ಸ್ಟ್ ಅದಕ್ಕಿಂತ ಸ್ವಲ್ಪ ಚಿಕ್ಕದು, ಅದಕ್ಕಿಂತ ಚಿಕ್ಕದು ಇದು. ಒಟ್ಟು 3 ಸೈಜಲ್ಲಿದೆ. ಇದು ತಾಮ್ರದ ಕೊಡಪಾನಗಳಿರ್ಬೇಕಂತ ಎಲ್ಲಾ ಪೂಜೆಗಳು ಹಿತ್ತಾಳೆಗಿಂತ ತುಂಬಾ ಶ್ರೇಷ್ಠ ಅಂತ ಹೇಳ್ತಾರೆ ತಾಮ್ರದ್ದು. ಅದಕ್ಕಾಗಿ ನನ್ನ ಹತ್ರ ಎರಡು ಇಟ್ಕೊಂಡಿದ್ದೀನಿ, ಪೂಜೆಗಳಿಗೆ ಬೇಕಾಗತ್ತೆ ಅಂತ. ದೊಡ್ಡ ಸೈಜು. ನೆಕ್ಸ್ಟ್ ಸೈಜ್ ಬಂದು ಇದು. ಆಮೇಲೆ ಇದ್ರದ್ದು ನೆಕ್ಸ್ಟ್ ಸೈಜ್ ಬಂದು ಇದು. ನೆಕ್ಸ್ಟ್ ಸೈಜ್ ಬಂದು ಇದು. ಟೋಟಲ್ಲು ನನ್ನ ಹತ್ರ ಮೂರಿದೆ, ಸಾರಿ ನಾಲ್ಕಿದೆ. ನೆಕ್ಸ್ಟ್ ಇದು ಹೂವಿನ ಬುಟ್ಟಿ ಒಂದು ಇನ್ನೊಂದಿದೆ, ಇದು ಊರಲ್ಲಿದೆ. ಇದು ಡೈಲಿ ದೇವ್ರ ಪೂಜೆಗೆ ಹೂಗಳನ್ನ ದೇವ್ರಿಗೆ ಇಡ್ಬೇಕಾದ್ರೆ ಇದನ್ನು ಉಪಯೋಗಿಸ್ತೀನಿ. ಹೂವಿನ ಬುಟ್ಟಿ ಸ್ವಲ್ಪ ಲೈಟ್ ವೇಟ್ ಇದೆ ಅಷ್ಟೇ, ಏನು ಗಟ್ಟಿಯಾಗೇನಿಲ್ಲ ಇದು, ಡೈಲಿ ಉಪಯೋಗಿಸ್ತೀನಿ. ನೆಕ್ಸ್ಟ್ ಬಂದು ಕಳಸ. ಇದು ನೋಡಿ, ಎರಡು ಪುಟಾಣಿ ದೀಪಗಳು ಬಂದಿದೆ, ಚೆನ್ನಾಗಿದೆ. ಕಮಲದ ಹೂವಿನ ತರ ಬಂದಿದೆ. ಆಮೇಲೆ ಅದೇ ಕಮಲದ ಹೂವಿನ ಶೇಪಲ್ಲೇ ಎರಡು ಅರ್ಶಿನ ಕುಂಕುಮ ಹಾಕಿಡೋದು ಪುಟಾಣಿದು. ಇದು ಗಿಂಡಿ, ಕಳಸದ ಗಿಂಡಿ. ಈ ಕಳಸ ಬಂದು ನಮ್ ಶಿವಮೊಗ್ಗ ಸಾಗರ ಕಡೆ ತುಂಬಾನೇ ಉಪಯೋಗಿಸ್ತೀವಿ. ಪ್ರತಿ ಹಬ್ಬಗಳಲ್ಲಿ, ಮದ್ವೆಗಳಲ್ಲಿ, ಚಿಕ್ಕ ಮಕ್ಳು ನಾಮಕರಣ ಆಗ್ಲಿ, ಬರ್ತಡೇ ಆಗ್ಲಿ, ಎಲ್ಲಾದ್ರಲ್ಲೂ ನಮ್ಗೆ ಕಳಸ ಮೇನ್ ಆಗಿ ಬೇಕೇ ಬೇಕು ಇದು. ಪ್ರತಿ ಫಂಕ್ಷನ್ಗಳಲ್ಲಿ, ಶುಭ ಕಾರ್ಯಗಳಲ್ಲೂ ಈ ಕಳಸಗಳನ್ನ ಉಪಯೋಗಿಸ್ತೀವಿ ಅಂತ ಹೇಳ್ಬೋದು. ನನ್ನ ಕಂಚು, ಹಿತ್ತಾಳೆ, ತಾಮ್ರದ ಕಲೆಕ್ಷನ್ ಆಗಿದೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮತ್ತೆ ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನನ್ನ ವಿಡಿಯೋಗಳನ್ನ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಬಟನ್ ಅನ್ನು ಒತ್ತಿ. ಇದರಿಂದ ನಾನು ಯಾವುದೇ ವಿಡಿಯೋಗಳು ಮಾಡಿದ್ರು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. Thank you.